ಆಗಿದೆ, ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಯಾರು ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ, ಯಾರು ಕೊಲೆ, ಸುಲಿಗೆ, ದರೋಡೆ ಇವೆಲ್ಲವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಯಾವುದೇ ಜಾತಿ ಇರೋದಿಲ್ಲ ಅಂತ ಎಲ್ಲ ಕ್ರಿಮಿನಲ್ಸ್ಗಳಿಗೆ ಮಟ್ಟ ಹಾಕುವಂಥದ್ದು ಇವತ್ತು ಪೊಲೀಸರ, ಇವತ್ತು ನಮ್ಮ ಸರ್ಕಾರದ ಜವಾಬ್ದಾರಿ ಇದೆ. ಹೀಗಾಗಿ ಅವ್ರು ಎಲ್ಲೇ ಇದ್ದರೂ ಇವತ್ತು ಅವ್ರಿಗೆ ಹುಡುಕ್ತಾರೆ, ಅವ್ರಿಗೆ ಶಿಕ್ಷೆ ಕೊಡುವಂಥ, ಉಗ್ರವಾಗಿ ಶಿಕ್ಷೆ ಕೊಡುವಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಕ್ರಮ ತಗೊಳ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಹೊಂದಿದೆ ಹಿಂದೂ ಕೋಮಿನ ಬಗ್ಗೆ.
ಯಾರಿಗೂ ಸಾಫ್ಟ್
ಹೀಗಾಗಿ ಇಂಥ
ಕಾರ್ನರ್ ಅನ್ನುವಂಥ ಪ್ರಶ್ನೆ ಇಲ್ಲ. ಅದಕ್ಕೆ ನಾನು ಈಗಾಗಲೇ ಹೇಳಿದ್ದೇನೆ, ಇದಕ್ಕೆ ಯಾವುದೇ ಜಾತಿ ಮತ ಪಂಥ ಬರೋದಿಲ್ಲ. ಯಾರು ಕೆಟ್ಟವರು ಕೆಟ್ಟವರು ಇರ್ತಾರೆ, ಯಾರು ಇವತ್ತು ದುಷ್ಟರು ದುಷ್ಟರೇ ಇರ್ತಾರೆ, ಕೊಲೆಗಡುಕರು ಕೊಲೆಗಡುಕರೇ ಇರ್ತಾರೆ. ಅವ್ರಿಗೆ ಯಾವುದೇ ಜಾತಿ ಮತ ಪಂಥ ಅನ್ನುವಂಥ ಪ್ರಶ್ನೆ ಬರೋದಿಲ್ಲ. ಅದೆಲ್ಲವನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅಂಥವರಿಗೆ ಉಗ್ರವಾದಂಥ ಶಿಕ್ಷೆ ಕೊಡುವಂಥ ರೀತಿಯಲ್ಲಿ ಕ್ರಮ ಕೈಗೊಳ್ತೇವೆ. ಗುಂಪು ಹಲ್ಲೆ ಮಾಡಿ ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅವರೂ ಇವತ್ತೊಂದು ಕ್ರಿಮಿನಲ್ಸೇ, ಅಂಥವ್ರಿಗೂ ಉಗ್ರವಾದಂಥ ಶಿಕ್ಷಣೆ ಆಗಬೇಕಾಗ್ತದೆ. ಯಾರ್ಯಾರು ಈ ಕೊಲೆ ದರೋಡೆ ಪ್ರಕರಣಗಳಲ್ಲಿ ಯಾರ್ಯಾರು ಭಾಗಿಯಾಗ್ತಾರೆ ಅವರೆಲ್ಲರಿಗೂ ಶಿಕ್ಷೆ ಕೊಡುವಂಥದ್ದು ಇವತ್ತು ನಾಗರಿಕ ಸಮಾಜದ ಕರ್ತವ್ಯ ಇದೆ. ಅವ್ರಿಗೆ ಯಾರೂ ಪ್ರೋತ್ಸಾಹ ಪುರಸ್ಕಾರ ಕೊಡುವಂಥ ಪ್ರಶ್ನೆಯೇ ಇಲ್ಲ. ಯಾರಿಗೂ ಇವತ್ತು ಯಾವುದೇ ಆಧಾರದ ಮೇಲೆ ಬಿಡುವಂಥ ಪ್ರಶ್ನೆಯೂ ಇಲ್ಲ. ಈ ನೆಲದ ಕಾನೂನು ಎಲ್ಲರಿಗೂ ಸರಿ ಸಮಾನವಾಗಿದೆ. ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ನೋಡಿ, ಈಗ ಇದು ಸುಳ್ಳು, ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥದ್ದು ನಡೀತಾ ಇದೆ. ಇವತ್ತು ಹಿಂದೆ ನೋಡಿ ಎಷ್ಟೊಂದು ಭಯೋತ್ಪಾದನೆ ಪ್ರಕರಣಗಳಾದವು. ಇವತ್ತು ಕಂಡಹರ್ನಲ್ಲಿ ಇವತ್ತು ಪ್ಲೇನ್ ಹೈಜಾಕ್ ಆಯಿತು, ಪಾರ್ಲಿಮೆಂಟ್ನಲ್ಲಿ ಅಟ್ಯಾಕ್ ಆಯಿತು, ಅಕ್ಷರಧಾಮ್ ಟೆಂಪಲಲ್ಲಿ ಅಟ್ಯಾಕ್ ಆಯಿತು. ಇವತ್ತು ಇವೆಲ್ಲ ಅಟ್ಯಾಕ್ ಏನು ಕಾಂಗ್ರೆಸ್ ಸರ್ಕಾರದ ಕಾರ್ಯಕಾಲದಲ್ಲಿ ಆದವಾ? ಈಗ ಉದಾಹರಣೆಗೆ ಪೆಹಲ್ಗಾಮ್ ಅಟ್ಯಾಕ್ ಆಯಿತು, ಯಾರ ಕಾರ್ಯಕಾಲದಲ್ಲಿ ಆಯಿತು? ಕಾಂಗ್ರೆಸ್ ಸರ್ಕಾರ ಇದೆಯಾ ಕೇಂದ್ರ ಸರ್ಕಾರದಲ್ಲಿ? ಅಥವಾ ಬಾರ್ಡ್ರ್ ಎಲ್ಲ ರಕ್ಷಣೆ ಮಾಡುವಂಥದ್ದು ನಾವು ಮಾಡ್ತಾ ಇದ್ದೀವ? ಈಗ ಪುಲ್ವಾಮಾ ಅಟ್ಯಾಕ್ ಆಯಿತು, ನಿಮ್ಮ ಕಣ್ಣೆದುರುಗಡೆ ಆಯ್ತಲ್ಲ ಆ ಪುಲ್ವಾಮಾ ಅಟ್ಯಾಕ್ ಏನು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆಯಿತಾ? ಇವತ್ತು ಇವೆಲ್ಲ ಕಾರ್ಗಿಲ್ ಆಯಿತು. ಕಾರ್ಗಿಲ್ ಸಮಯದಲ್ಲಿ ಇವತ್ತು ಶತ್ರು ರಾಷ್ಟ್ರದವ್ರು ಬಂದು ಒಳಗಡೆ ನುಸುಳ್ಬಿಟ್ರು. ಯಾರ ಕಾರ್ಯಕಾಲದಲ್ಲಿ ಆಯ್ತದು? ಸುಮಾರು 700 ಜನ ಸೈನಿಕರು ಅದು ಹುತಾತ್ಮರಾದರಲ್ಲ, ಯಾರು ಕಾರಣಕರ್ತರು? ಕಾಂಗ್ರೆಸ್ ಕಾರ್ಯಕಾಲದಲ್ಲಿ ಆಯಿತಾ? ಅಂದರೆ ನಿಮ್ಮ ಕಾಲದಲ್ಲೇ ಇವತ್ತು ಪಾರ್ಲಿಮೆಂಟಲ್ಲೆಲ್ಲ ಅಟ್ಯಾಕ್ ಮಾಡಿಸ್ಕೊಂಡು ಈಗ ಸುಳ್ಳೇ ಜನರಲ್ಲಿ ಒಂದು ರೀತಿಯಲ್ಲಿ ಜಾತಿ ಮತ ಪಂಥ ಧರ್ಮಗಳಲ್ಲಿ ಜಾತಿ ಜಾತಿಗಳಲ್ಲಿ ಇವತ್ತು ಘರ್ಷಣೆ ಮಾಡುವಂಥ ರೀತಿಯಲ್ಲಿ ಹೇಳಿಕೆ ಕೊಡುವಂಥದ್ದು ಖಂಡಿಸ್ತಾರೆ. ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಇತರ ಜಿಲ್ಲೆಗಳಿರ್ಬೋದು, ಜನರಲ್ಲಿ ಇವತ್ತು ಶಾಂತಿ, ಸಹೋದರತ್ವ, ಸಹಬಾಳ್ವೆ ಇವತ್ತು ಅದನ್ನು ತುಂಬಿಸುವಂಥದ್ದು ಮತ್ತು ಪ್ರೀತಿ, ವಿಶ್ವಾಸ, ನಂಬಿಕೆ, ದಯೆ, ಕರುಣೆ, ಮಾಯೆ ಬರುವಂಥ ರೀತಿಯಲ್ಲಿ ನಾವು ಸಮಾಜವನ್ನು ಇವತ್ತು ಬದಲಾವಣೆ ಒಂದು ರೀತಿಯಲ್ಲಿ ಅದಕ್ಕೆ ಮಾರ್ಗದರ್ಶನ ಮಾಡುವಂಥ ಕೆಲಸ ಇವತ್ತು ಮಾಡುವಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಈಗ ಗೊತ್ತಿಲ್ಲ, ರಾಜೀನಾಮೆ ಯಾರು ಈಗ ಹೇಳ್ತಾ ಇದ್ದಾರೆ, ಬಟ್ ಶಿವಾನಂದ ಪಾಟೀಲ್ ರಾಜೀನಾಮೆ ಕೊಡೋ ಪ್ರಶ್ನೆ ಬರೋದಿಲ್ಲ. ಮತ್ತು ಯತ್ನಾಳ್ ಅವರು ರಾಜೀನಾಮೆ ಕೊಡಲಿ, ಯಾರು ಎಷ್ಟು ಪ್ರಾಬಲ್ಯ ಇದೆ, ಯಾರು ಎಷ್ಟು ಜನಪ್ರಿಯರಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ನೋಡೋಣ, ನನಗಿದ್ರ ಬಗ್ಗೆ ಮಾಹಿತಿ ಇಲ್ಲ. ನೋಡಿ, ಯಾವುದು ನನಗೆ ಸಂಬಂಧ, ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿಯೇ ಇಲ್ಲ. ನಾನೀಗ ಟೂರ್ ಮೇಲಿದ್ದೇನೆ, ನಾನು ಮಾಹಿತಿ ಪಡೆದುಕೊಂಡು ಪ್ರತಿಕ್ರಿಯೆ ಕೊಡ್ತೇನೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಅದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಅತ್ಯಂತ ವರಿಷ್ಠ ನಾಯಕರುಗಳು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಮಾನ್ಯ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ, ನಾವೆಲ್ಲ ಸರ್ಕಾರದ ಜೊತೆಯಲ್ಲಿದ್ದೇವೆ. ಸರ್ಕಾರ ಉಗ್ರಗಾಮಿಗಳನ್ನು ಸದೆಬಡಿಯಲು ಅವ್ರಿಗೆ ಎಲ್ಲೇ ಇದ್ದರೂ ಹುಡುಕಿ ಅವರಿಗೆ ಉಗ್ರ ಶಿಕ್ಷೆ ಕೊಡಲಿಕ್ಕೆ ನಮ್ಮಿಂದ ಏನು ಸಪೋರ್ಟ್ ಬೇಕಾಗಿದೆ ಅವೆಲ್ಲವನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ. ಮತ್ತೇನು ಬೇಕು ಅದಕ್ಕಿಂತ? ಮಾಡಲಿ, ಇವತ್ತು ಏನು ಕ್ರಮ ತೆಗೆದುಕೊಳ್ಳದೆ ಮಾಡಲಿ. ನಮ್ಮ ನಾಯಕಿಯಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಇವತ್ತು ಪಾಕಿಸ್ತಾನಕ್ಕೆ ಸೋಲಿಸಿ ಬಾಂಗ್ಲಾದೇಶ್ ನಿರ್ಮಾಣ ಮಾಡುವಂಥ ಕೆಲಸ ಮಾಡಿದರು. ಮಾಡಿದ್ರಾ? ಮಾಡಿಲ್ಲ. ಇವ್ರು ಮಾಡಿದಾರ? ಇವ್ರಿಗೆ ಯಾರು ಬೇಡ ಅಂತಾರ? ಇವ್ರಿಗಂತೂ ನಾವು ಸಪೋರ್ಟ್ ಮಾಡ್ತಾಯಿದ್ವಿ. ಜಾತಿ ಗಣತಿ ಮಾಡ್ತೀವಿ ಅನ್ನೋಂಥ ಘೋಷಣೆ ಮಾಡಿದ್ದಂಥದ್ದು ನಮ್ಮ ಪಕ್ಷ ಸ್ವಾಗತ ಮಾಡಿದೆ, ನಾನು ಸ್ವಾಗತ ಮಾಡ್ತೇನೆ. ನಮ್ಮ ನಾಯಕರುಗಳೇನು ರಾಹುಲ್ ಗಾಂಧೀಜಿಯವರು, ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಇವತ್ತು ಸಾಮಾಜಿಕ ನ್ಯಾಯ ಸಮಾಜದಲ್ಲಿರುವಂಥ ಕಟ್ಟ ಕಡೆ ವ್ಯಕ್ತಿಗೂ ಸಿಗಬೇಕು ಅನ್ನೋಂಥದ್ದು ಇದು ಬಸವಣ್ಣನವರ ತತ್ವಾದರ್ಶದ ಮೇಲೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಆದರ್ಶಗಳು, ಅವರ ತತ್ವಗಳು ಇದನ್ನೇ ಹೇಳುತ್ತವೆ. ಹೀಗಾಗಿ ಅದು ಎಲ್ಲರಿಗೂ ಬೇಕಾಗಿದ್ದಂಥದ್ದೇ. ಅದಕ್ಕೆ ಇವತ್ತು ರಾಜ್ಯದಲ್ಲಿ ಏನಿದೆ ಅದನ್ನು ನಾನು ಈಗೇನು ಚರ್ಚೆ ನಡೀತಾ ಇದೆ ಸಚಿವ ಸಂಪುಟದಲ್ಲಿ ನನ್ನ ನಿಲುವು ವ್ಯಕ್ತಪಡಿಸುತ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.